ಸ್ನೇಹಿತರೆ ನಮಸ್ಕಾರ. ನೀವಿನ್ನೂ ಜೀವನ್ ಪ್ರಮಾಣ ಪತ್ರ ಒಂದು ಅರ್ಜಿಗೆ ಸಲ್ಲಿಸಿಲ್ಲ ಅಂದರೆ ಕೂಡಲೇ ಒಂದು ಅರ್ಜಿಯನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಜೀವನ್ ಪ್ರಮಾಣ ಪತ್ರ ಸಲ್ಲಿಸಲು ನವೆಂಬರ್ 31 ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಹಾಗಾಗಿ ಅದರೊಳಗಡೆ ನೀವು ಒಂದು ಜೀವನ್ ಪ್ರಮಾಣ ಪತ್ರನ ಅರ್ಜಿಗೆ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಿದರೆ ಪಿಂಚಣಿ ಸ್ಥಗಿತ ಆಗುವಂಥ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಪಿಂಚಣಿದಾರರು ಜೀವನ್ ಪ್ರಮಾಣ ಪತ್ರಕ್ಕೆ ಸಲ್ಲಿಸಲು ಬ್ಯಾಂಕ್ ಅಥವಾ ಅಂಚೆ ಕಚೇರಿಗೆ ಹೋಗಬೇಕಾಗಿಲ್ಲ. ಅದರ ಬದಲಾಗಿ ಮನೆಯಿಂದಲೇ ಅರ್ಜಿಯನ್ನು ಸಲ್ಲಿಸಬಹುದು. ಆ ಒಂದು ಅವಕಾಶನ ಈಗಾಗಲೇ ಒಂದು ನೀಡಿದ್ದಾರೆ ಸ್ನೇಹಿತರೆ ಗೌರ್ಮೆಂಟವರು. ಆದರೂ ಕೂಡ ಇದು ಎಷ್ಟೋ ಜನರಿಗೆ ತಿಳಿದಿಲ್ಲ. ನೀವು ಈ ಸೇವೆಗಳನ್ನು 12 ಸಾರ್ವಜನಿಕ ಬ್ಯಾಂಕ್ಗಳ ಮೂಲಕ ಸಹ ನೀವು ಪಡೆಯಬಹುದು. ಈ ಒಂದು ಬ್ಯಾಂಕುಗಳ ಮೂಲಕ ಡೋರ್ ಸ್ಟೆಪ್ ಬ್ಯಾಂಕಿಂಗ್ ಅಲಯನ್ಸ್ ಸೇವೆಯನ್ನು ಸಹ ಬಳಸಿಕೊಂಡು ನೀವು ಮನೆಯಲ್ಲೇ ಜೀವನ್ ಪ್ರಮಾಣ ಪತ್ರವನ್ನು ಪಡೆಯಬಹುದಾಗಿದೆ ಸ್ನೇಹಿತರೆ. ಇಲ್ಲ ಅಂದರೆ ನೀವು ಅಂಚೆ ಇಲಾಖೆಗೆ ಅಂದರೆ ಪೋಸ್ಟ್ ಆಫೀಸಿಗೆ ಹೋಗಿ ಸಹ ನೀವು ಸೇಮ್ ಇದೇ ಥರನ ಒಂದು ಜೀವನ್ ಪ್ರಮಾಣ ಪತ್ರವನ್ನು ತೆಗೆದಬಹುದು ಸ್ನೇಹಿತರೆ. ನೀವು ಜೀವನ್ ಪ್ರಮಾಣ ಪತ್ರಕ್ಕೆ ಸರಿಯಾದ ಸಮಯಕ್ಕೆ ಅರ್ಜಿ ಸಲ್ಲಿಸದಿದ್ದರೆ ಒಂದು ಮುಂದಿನ ತಿಂಗಳು ಪಿಂಚಣಿ ಪಾವತಿಗಳು ಹೆಚ್ಚಿನ ಸಮಯ ತೆಗೆದುಕೊಳ್ಳಬಹುದು. ನಿಮಗೆ ಕೇಂದ್ರ ಪಿಂಚಣಿ ಸಂಸ್ಕಾರ ಕೇಂದ್ರ ಅಂದರೆ CPPC ಪ್ರಮಾಣ ಪತ್ರವನ್ನು ಸ್ವೀಕರಿಸಿದ ನಂತರ ಮತ್ತು ಮುಂದಿನ ಪಿಂಚಣಿ ಚಕ್ರದಲ್ಲಿ ಪ್ರಕ್ರಿಯೆಗೊಳಿಸಿದಾಗ ಮಾತ್ರ ಪಾವತಿಗಳು ಪುನರಾರಂಭಗೊಳ್ಳುತ್ತೆ ಸ್ನೇಹಿತರೆ. ಪಿಂಚಣಿ ಪ್ರಮಾಣ ಪತ್ರ ಅಂದರೆ ಏನಂತ ನೋಡೋದಾದರೆ, ಭಾರತ ಸರ್ಕಾರದ ಪಿಂಚಣಿ ಯೋಜನೆಯ ಒಂದು ಡಿಜಿಟಲ್ ಲೈಫ್ ಪ್ರಮಾಣ ಪತ್ರವಾಗಿದೆ. ಈ ಒಂದು ಪಿಂಚಣಿದಾರರಿಗೆ ಆಧಾರ್ ಆಧಾರಿತ ಡಿಜಿಟಲ್ ಸೇವೆ ಒಂದು ಆಗಿದ್ದು, ಬಯೋಮೆಟ್ರಿಕ್ ದೃಢೀಕರಣ ವ್ಯವಸ್ಥೆ ಇದಾಗಿದೆ ಸ್ನೇಹಿತರೆ. ಮತ್ತು ಪಿಂಚಣಿದಾರರಿಗೆ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸುವ ಒಂದು ಹೆಚ್ಚುವರಿ ಸೌಲಭ್ಯವನ್ನು ಇದು ಕೊಡುತ್ತೆ ಸ್ನೇಹಿತರೆ. ಇನ್ನು ಇದು Life Certificate ಪಡೆಯುವ ಪ್ರಕ್ರಿಯೆಯನ್ನು ಸುಗಮಗೊಳಿಸುವ ಒಂದು ನಿಟ್ಟಿನಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಈ ಪ್ರಮಾಣ ಪತ್ರದಿಂದ ಪ್ರಯೋಜನ ಏನಂತ ನೋಡೋದಾದರೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಥವಾ ಇತರ ಯಾವುದೇ ಸರ್ಕಾರಿ ಸಂಸ್ಥೆಯಿಂದ ಪಿಂಚಣಿ ಪಡೆಯುವ ವ್ಯಕ್ತಿಗಳು ಈ ಒಂದು ಡಿಜಿಟಲೀಕರಣ ಸೌಲಭ್ಯದಿಂದ ಪ್ರಯೋಜನ ಪಡೆಯುತ್ತಾರೆ. IT ಕಾಯ್ದೆಯಡಿ ಪ್ರಮಾಣ ಪತ್ರವನ್ನು ಗುರುತಿಸಲಾಗಿದೆ ಮತ್ತು ಅವರ ಅಸ್ತಿತ್ವವನ್ನು ಸಾಬೀತುಪಡಿಸಲು ಈ ಒಂದು ಪಿಂಚಣಿ ವಿತರಣಾ ಯೋಜನೆಯ ಒಂದು ಮುಂದೆ ಹಾಜರಾಗುವಂಥ ಅಗತ್ಯವನ್ನು ನಿವಾರಿಸುತ್ತೆ ಸ್ನೇಹಿತರೆ. ಇನ್ನು ಪಿಂಚಣಿ ಒಂದು ಜೀವನ್ ಪ್ರಮಾಣ ಪತ್ರ ಪಡೆಯಲಿರುವಂಥ ಒಂದು ಅರ್ಹತೆ ನೋಡೋದಾದರೆ ಸ್ನೇಹಿತರೆ, ಮೊದಲು ಅರ್ಜಿದಾರರು ಪಿಂಚಣಿದಾರರಾಗಿರಬೇಕು ಮತ್ತು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ನಿವೃತ್ತಿ ನೌಕರರಾಗಿರಬೇಕು ಸ್ನೇಹಿತರೆ. ಇನ್ನು ಮಾನ್ಯ ಆಧಾರ್ ಕಾರ್ಡ್ ಹೊಂದಿರಬೇಕು. ಅಲ್ಲದೆ ಆಧಾರ್ ಸಂಖ್ಯೆಯನ್ನು ಆಯಾ ಪಿಂಚಣಿ ವಿತರಣೆ ಏಜೆನ್ಸಿಯಲ್ಲಿ ನೋಂದಾಯಿಸಬೇಕು ಸ್ನೇಹಿತರೆ.
ಇನ್ನು ಸ್ನೇಹಿತರೆ, ವಾರ್ಷಿಕ ಒಂದು ಜೀವನ ಪ್ರಮಾಣ ಪತ್ರವನ್ನು ಯಾರು ಸಲ್ಲಿಸಬೇಕಂತ ನೋಡೋದಾದರೆ, ಸರಿಸುಮಾರು 69.76 ಲಕ್ಷ ಕೇಂದ್ರ ಸರ್ಕಾರದ ಪಿಂಚಣಿದಾರರು ಈ ಒಂದು ಪಿಂಚಣಿ ಪಾವತಿಗಳನ್ನು ಸಕ್ರಿಯವಾಗಿಡಲು ಪ್ರತಿ ವರ್ಷ ತಮ್ಮ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಸ್ನೇಹಿತರೆ. 80ರ ಒಂದು ವಯಸ್ಸು ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಪಿಂಚಣಿದಾರರಿಗೆ ಅಕ್ಟೋಬರ್ 11ರಂದು ಸಲ್ಲಿಕೆ ವಿಂಡೋ ಮಾಡಲು ಆರಂಭವಾಯಿತು. ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಅವರಿಗೆ ಹೆಚ್ಚುವರಿ ಸಮಯವನ್ನು ನೀಡಲಾಗ್ತಾ ಇದೆ ಸ್ನೇಹಿತರೆ. ಪಾವತಿಗಳಲ್ಲಿ ಅಡಚಣೆಯನ್ನು ತಪ್ಪಿಸಲು ಎಲ್ಲ ಇತರ ಪಿಂಚಣಿದಾರರಿಗೆ ನವೆಂಬರ್ 30ರವರೆಗೆ ಗಡುವನ್ನು ನೀಡಲಾಗಿದೆ ಸ್ನೇಹಿತರೆ.